ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಳೆಗಾಲದಲ್ಲಿ ಮುಖ್ಯವಾಗಿ ಮಾಡಬೇಕಾಗಿರೋ ಕೆಲಸಗಳ ಬಗ್ಗೆ ಹೇಳ್ತೀನಿ, ಏನೇನು ಮಾಡಬೇಕು ಅಂತ. ಇವಾಗ ನಾನು ಮಾಡ್ತಾಯಿದ್ದೀನಿ, ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಗಿಡಗಳಿಗೆ ಒಂದೊಂದು ಸರಿ ಗುಂಪಾಗಿ ಬೆಳೆದಿರೋ ಗಿಡಗಳಿಗೆ ಎಲೆ ಒಣಗಿ ಅಲ್ಲೇ ನಿಂತ್ಕೊಂಬಿಟ್ಟಿರುತ್ತೆ. ಅಲ್ಲಿ ಕೊಳೆತು ಇವಾಗ ಮಳೆ ಬರೋದ್ರಿಂದ ಅಲ್ಲಿ ಫಂಗಸ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಇವು ಹಣ್ಣಾಗಿರೋ ಎಲೆ ಒಳಗಡೆ ಏನಾದ್ರು ಎಲೆಗಳು ಒಣಗಿ ಅಲ್ಲೇ ಅಂಟ್ಕೊಂಡಿದ್ರೆ ಅವನ್ನೆಲ್ಲ ತೆಗೀರಿ. ಆಮೇಲೆ ಪಾಟು ಬುಡದಲ್ಲೂ ಕೂಡ ಅಷ್ಟೇ, ನೀವು ಎಲೆ ಪಲೆ ಎಲ್ಲ ಇವಾಗ ಹಾಕ್ಬೇಡಿ. ಮಲ್ಚಿಂಗ್ ಮಾಡಿರೋದು ಬೇಸಿಗೆಗಾಲದಲ್ಲಿ ಮಲ್ಚಿಂಗ್ ಮಾಡಿರ್ತಾರಲ್ವ, ಮಲ್ಚಿಂಗ್ ನಾನು ಮಾಡಲ್ಲ ಜಾಸ್ತಿ. ಮಲ್ಚಿಂಗ್ ಮಾಡಿದವರು ತುಂಬ ಜನ ಇರ್ತಾರೆ. ಎಲೆಗಳು ಮತ್ತು ಕೋಕೋಪೀಟು ಅವ್ರಿಗೆ ಯಾವ ಥರ ಅನುಕೂಲ ಇರುತ್ತೋ ಅದರಲ್ಲೆಲ್ಲ ಮಲ್ಚಿಂಗ್ ಮಾಡಿರ್ತಾರೆ. ಆ ಮಲ್ಚಿಂಗ್ ಮಾಡಿರೋದೆಲ್ಲ ಇವಾಗ ತೆಗೆದ್ಬಿಡಿ. ಮಳೆಯಲ್ಲಿ ತೆಗೆದ್ಬಿಟ್ರೆ ಇವಾಗ ಮಣ್ಣಿಗೆ ಮಳೆ ನೀರು ಚೆನ್ನಾಗಿ ಬೀಳುತ್ತೆ, ಆಮೇಲೆ ಗಾಳಿನೂ ಆಡುತ್ತೆ, ಬಿಸಿಲು ಬಿದ್ದಾಗ ಬಿಸಿಲೂ ಬೀಳುತ್ತೆ. ಅದರಿಂದ ಮಳೇಲಿ ಮಾತ್ರ ಮಲ್ಚಿಂಗ್ ಇರೋದೆಲ್ಲ ತೆಗೆದ್ಬಿಡಿ, ಫಂಗಸ್ ಆಗುತ್ತೆ. ನೋಡಿ, ಇದು ಚಪ್ಪರದವರೆ ಗಿಡ. ನಾನು ಅಷ್ಟೇ ಒಂದೊಂದು ದಿನ ದಿನ ಹೂವು ಅಲ್ಲೇ ಉದುರಿರೋದು ಅಲ್ಲೇ ತೆಗೆದು ಹಾಕ್ತಾ ಇರ್ತೀವಲ್ಲ, ಅವಾಗವಾಗ ನೋಡಿ ವಾರದಲ್ಲಿ ಒಂದು ಸರಿ ಈ ಥರ ಹೂವು ಎಲ್ಲ ಗೊಬ್ಬರ ಆಗುತ್ತೆ ಅಂತ ನೀವು ಅನ್ಕೋಬೋದು. ಗೊಬ್ಬರ ಆಗುತ್ತೆ, ಆದರೆ ಮಳೆಗಾಲದಲ್ಲಿ ಈ ಥರ ಆಗಕ್ಕೆ ಬಿಟ್ಟರೆ ಫಂಗಸ್ ಜಾಸ್ತಿ ಆಗುತ್ತೆ. ಬೇಸಿಗೆಗಾಲದಲ್ಲಿ ಆದರೆ ಅದು ಹಂಗೆ ಒಣಗಿ ಗೊಬ್ಬರ ಆಗುತ್ತೆ ಅಂತ ಬಿಡ್ಬೋದು. ಇವಾಗ ಹಂಗೆ ಬಿಟ್ಟರೆ ಚೆನ್ನಾಗಿರಲ್ಲ, ಮಣ್ಣು ಮೇಲೆ ಬೇಗ ಫಂಗಸ್ಸು ಅಥವಾ ಪಾಚಿ ಕಟ್ಟೋದು ಆ ಥರ ಎಲ್ಲ ಆಗುತ್ತೆ. ಅದರಿಂದ ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡಿ ಮಣ್ಣು ಉಸಿರಾಡೋಕ್ಕೆ ಜಾಗ ಮಾಡಿಕೊಡಿ. ಅದರಿಂದ ನಾನು ಇದನ್ನೆಲ್ಲ ಮಾಡ್ತಾಯಿದ್ನಲ್ಲ, ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವ್ಯಾವ ಥರ ಮಾಡಬೇಕು ಅಂತ ಎಲ್ಲ ಪೂರ್ತಿ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟು ಮಾಡಿ ಹಂಗೆ. ನೋಡಿ, ಇವಾಗ ನಾನು ಇದು 3 ಪಾಟ್ ಇದೆ, 3 ಪಾಟನ್ನು ಉದ್ದುದ್ದ ಡೈಲಿ ಇದು ಬೆಳಗ್ಗೆ ಹೋದಾಗ ಉದುರಿರುತ್ತೆ ಹೂವು. ಇದು ಅವರೇ ಹೂವು ಜಾಸ್ತಿ ಉದುರುತ್ತೆ. ಚಪ್ರದವ್ರೆ, ಅವರೆ, ಬೀನ್ಸು ಈ ಥರ ಎಲ್ಲ ಒಂದೇ ಥರ ಹೂವು ಡೈಲಿ ಹೂವು ಉದುರ್ತಾ ಇರುತ್ತೆ ಬೆಳಗ್ಗೆ ಸಾಯಂಕಾಲ. ದಿನ ಬೆಳಗ್ಗೆ ಸಾಯಂಕಾಲ ನಾವು ನೋಡೋಕ್ಕಾಗಲ್ಲ, ಒಂದೊಂದು ಸರಿ ಅಲ್ಲೇ ತೆಗೆದು ಅಲ್ಲೇ ಹಾಕ್ಬಿಟ್ಟಿರ್ತೀವಲ್ವ, ಆ ಥರ ಇರೋವನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೋಬೇಕು. ವಾರಕ್ಕೊಂದು ಸರಿ ಆದರೂ ಈ ಥರ ಎಲ್ಲ ತೆಗೆದ್ಬಿಟ್ಟು ಮಣ್ಣು ಸ್ವಲ್ಪ ಮೇಲ್ಗಡೆ ಮೇಲೆ ಕೈಯಿಂದನೇ ಸ್ವಲ್ಪ ಗಾಳಿ ಆಡಂಗೆ ಮಾಡ್ಕೊಂಡ್ರೆ ಅಲ್ಲಿ ಫಂಗಸ್ ಆಗೋಕ್ಕೆ ಚಾನ್ಸ್ ಇಲ್ಲ. ನೋಡಿ ಎಷ್ಟು ಹುಲ್ಲು ಬೆಳೆದಿದೆ, ಏನೋ ಬೇರೆ ಬೆಳೆದಿರೋ ಗಿಡ ಬೆಳೆದಿರುತ್ತೆ. ಆಮೇಲೆ ಇಲ್ಲೂ ಅಷ್ಟೇ ದೊಡ್ಡ ದೊಡ್ಡ ಬಕೀಟಲ್ಲಿ ನಾವು ಒಂದೊಂದು ಸರಿ ಎಷ್ಟೇ ಎಲೆ ತೆಗೆದು ಮಾಡಿದ್ರೂ ನಮಗೆ ಕಾಣದೇ ಇರೋ ಎಲೆಗಳೆಲ್ಲ ಹಣ್ಣಾಗಿ ಅದರಲ್ಲೇ ಉದುರಿರುತ್ತೆ, ಅವನ್ನು ತೆಗೆದ್ಬಿಡಿ. ಮೇಲ್ಗಡೆ ಒಂದು ಲೇಯರು ಕಸ ಇದ್ದರೆ ಅದನ್ನು ಹಂಗೆ ಕೈಯಲ್ಲಿ ಹಿಂಗೆ ಅನ್ಕೊಂಡು ತೆಗೆದ್ಬಿಟ್ರೆ ಕಡ್ಡಿ ಕಸ ಎಲ್ಲ ಇರುತ್ತೆ. ಆ ಹೂವಿಂದ್ರಲ್ಲಿ ಏನೇನಿರುತ್ತೆ ಗಿಡದಲ್ಲಿ ಹೂವು ಆಗಿರೋ ಕಡ್ಡಿಗಳು ಕೂಡ ಒಂದೊಂದು ಸರಿ ನಾವು ತೆಗೆದಿರಲ್ಲ, ಅವೆಲ್ಲ ಒಣಗಿ ಉದುರಿರುತ್ತೆ ಅದರಲ್ಲೇ ಪಾಟಲ್ಲೇ. ಅವನ್ನೆಲ್ಲ ಈ ಥರ ಕ್ಲೀನ್ ಮಾಡ್ಕೋಬೇಕು ಫಸ್ಟು. ಎಲ್ಲೆಲ್ಲಿ ಯಾವ ಪಾಟಲ್ಲಿ ಇದೆಯೋ ನೋಡಿ. ಹಂಗೆ ಆ ಪಾಟಲ್ಲಿ ಬೇಡದೇ ಇರೋ ಗಿಡ ಬೆಳೆದಿರುತ್ತೆ, ಹುಲ್ಲು ಬೇಡದೇ ಇರೋ ಗಿಡಗಳು, ಅವು ಈ ಮಳೆಗೆ ಫಾಸ್ಟಾಗಿ ಬೆಳೀತವೆ. ನೀವು ಫಾಸ್ಟ್ ಅದನ್ನು ಬಿಟ್ಬಿಟ್ರೆ ಅವು ತುಂಬ ಸ್ಪ್ರೆಡ್ ಆಗಿಬಿಡ್ತವೆ. ಅದರಿಂದ ಈ ಗಿಡಕ್ಕೆ ಅವಾಗ ಮಳೆ ನೀರಿನ ಶಕ್ತಿ ಸಿಗಲ್ಲ. ಅದಕ್ಕೆ ನೀವು ಬೇಡದೇ ಇರೋ ಗಿಡ ಬೇರು ಸಮೇತ ತೆಗೀರಿ. ಮಳೆಯಲ್ಲಿ ಬೇರು ಸಮೇತ ಬಂದ್ಬಿಡುತ್ತೆ. ಒಣಗಿರೋ ಮಣ್ಣಲ್ಲಿ ಇವೆಲ್ಲ ಬೇರು ಸಮೇತ ಬರಲ್ಲ. ಮಳೆ ಬಂದಾಗ ಚೆನ್ನಾಗಿ ನೀವು ಆ ಥರ ಬೇಡದಿರೋ ಗಿಡ ಎಲ್ಲ ಈ ಥರ ಬೇರು ಸಮೇತ ತೆಗೆದ್ಬಿಟ್ಟು ಅದನ್ನು ಗೊಬ್ಬರಕ್ಕೆ ಹಾಕಿ, ಈ ಥರ ಗೊಬ್ಬರ ಆಗುತ್ತೆ. ಆಮೇಲೆ ನಾನು ಅಲ್ಲಿ ಕಟಿಂಗ್ ಪ್ಲೇಯರ್ ಏನಕ್ಕೆ ಇಟ್ಟಿದ್ದೀನಿ ಅಂದರೆ ಅದು ಹಾಳಾಗಿದೆ, ಆ ಕೆಳಗಡೆ ಕಬ್ಬಿಣಾಂಶ ಇರುತ್ತಲ್ಲ ಅಂತ ಮಣ್ಣಲ್ಲಿ ಕಬ್ಬಿಣಾಂಶ ಸಿಗಲಿ ಅಂತ ಆ ಥರ ಇಟ್ಟಿದ್ದೀನಿ ನಾನು. ಇವಾಗ ಈ ಥರ ಮಾಡಿಬಿಟ್ಟು ಆಮೇಲೆ ಯಾವಾಗಾರು ಒಂದಿನ ಬಿಸಿಲು ಬಿದ್ದಾಗ ಒಂದು ಕಡೆಯಿಂದ ಮಣ್ಣು ಲೂಸ್ ಮಾಡ್ಕೊಂಬರ್ತೀನಿ. ಯಾಕೆಂದರೆ ಇನ್ನು ಮಳೆ ಜಾಸ್ತಿನೇ ಆಗುತ್ತೆ ಬರೋ ತಿಂಗಳಿಂದ. ಅವ ನಾವು ಮಣ್ಣು ಲೂಸ್ ಮಾಡೋಕ್ಕೂ ಆಗಲ್ಲ, ಮಳೆ ನೀರು ಜಾಸ್ತಿ ಬಿದ್ದು ಬಿದ್ದು ಮಣ್ಣು ಗಟ್ಟಿ ಆಗ್ಬಿಡುತ್ತೆ. ಅದರಿಂದ ಹಂಗೆ ಮಾಡ್ತಾಯಿದ್ದೀನಿ ನೋಡಿ. ಕೆಳಗಡೆ ಬುಷಿಯಾಗಿ ಬೆಳೆದಿರೋ ಎಲೆಗಳು ಕೂಡ ನಾನು ತೆಗಿತಾ ಇದ್ದೀನಿ. ಆ ಥರ ತೆಗೆದ್ಬಿಟ್ಟು ಮಣ್ಣು ಹೊರಗಡೆ ಕಾಣಂಗಿರಬೇಕು ನಮಗೆ. ಆ ಥರ ಇದ್ರಿಗೇ ಅಲ್ಲಿ ಫಂಗಸ್ ಆಗಲ್ಲ. ಆಮೇಲೆ ಇದು ಅಲೋವೆರಾ ತುಂಬ ಬುಷಿಯಾಗಿ ಬೆಳೆದಿದೆ. ಅಲ್ಲಿ ನಾವು ಅಲೋವೆರಾ ಕಟ್ ಮಾಡಿಬಿಟ್ಟಿರ್ತೀವಲ್ಲ, ಪೂರ್ತಿ ಕಟ್ ಮಾಡೋಕ್ಕೆ ಬಂದಿರಲ್ಲ, ಅದು ಕೆಳಗಡೆ ಇರೋದು. ಅದನ್ನು ನಾವು ಎಲೆ ಕಟ್ ಮಾಡಿದ್ಮೇಲೆ ಅವು ಒಣಗಿಬಿಟ್ಟು ಅದರಲ್ಲೇ ಇರುತ್ತೆ. ಅದನ್ನು ಇವಾಗ ಒಣಗಿದಾಗ ನೀವು ತೆಗಿಯೋಕೆ ಈಜಿ, ಬರಲಿಲ್ಲ ಅಂದರೆ ಕತ್ರಿಲಿ ಕಟ್ ಮಾಡಿ ಆದರೂ ತೆಗೆದುಬಿಡಿ. ಅಲ್ಲೇ ಇದ್ದರೆ ಅದು ಕೊಳೆತು ಅಲ್ಲೂ ಫಂಗಸ್ ನೋಡಿ ಈ ಥರ ತೆಗೆದ್ರೆ ಬರುತ್ತೆ, ಒಣಗಿ ಅಲ್ಲೇ ಇರುತ್ತದು. ಆ ಥರ ನೋಡಿ ನೋಡಿ ತೆಗಿಬೇಕು. ಇದರಲ್ಲಿ ಎಲ್ಲ ಪ್ರತಿಯೊಂದು ಗಿಡದಲ್ಲಿ ಈ ಕೆಲಸ ಮಾಡಿದ್ರೆ ನಿಮಗೆ ಮಳೆಯಲ್ಲಿ ಕಾಯಿಲೆ ಬರೋದು ಗಿಡಗಳಿಗೆ ಕಮ್ಮಿ ಆಗುತ್ತೆ. ಪಾಚಿ ಕಟ್ಟುತ್ತೆ ಒಂದೊಂದು ಸರಿ, ನೀವು ನೋಡಿದ್ದೀರಿ ಗ್ರೀನಾಗಿ ಪಾಚಿ ಕಟ್ಬಿಡುತ್ತೆ. ಆ ಥರ ಕಟ್ಟಿದ್ರು ಕೂಡ ಗಿಡಗಳು ಚೆನ್ನಾಗಿ ಬೆಳೆಯಲ್ಲ. ಆಮೇಲೆ ನಾವು ಆ ಪಾಚಿ ಅಕಸ್ಮಾತ್ ಹಂಗೆ ಪಾಚಿ ಕಟ್ಟಿದೆ ಅಂದರೆ ಅದನ್ನು ಸ್ವಲ್ಪ ಮಣ್ಣೆಲ್ಲ ಕೆದಕ್ಬಿಟ್ಟು ಇದು ಮಾಡಿ ಈ ಥರ ಮಾಡ್ಕೋಬೇಕು. ನೋಡಿ ಇದರಲ್ಲಿ ಎಷ್ಟೊಂದು ಅದರಲ್ಲೇ ಇದೆ. ಒಂದೊಂದು ಕೈಯಿಂದ ಬಂತು, ಒಂದೊಂದು ಸರಿ ಕೈಯಿಂದ ಬರಲಿಲ್ಲ. ಬರದೇ ಇರೋದನ್ನೆಲ್ಲ ಈ ಥರ ಕಟ್ ಮಾಡಿ ಬುಡದ ಸಮೇತ ತೆಗಿತಾ ಇದ್ದೀನಿ. ಅದು ಒಂದೆಲೆ ಕೆಳಗಡೆಯಿಂದ ಬಂದಿರುತ್ತಲ್ಲ, ನಾವು ಯಾವಾಗಾರು ಯೂಸ್ ಮಾಡಿದಾಗ ಒಂದು ಸ್ವಲ್ಪ ಅಷ್ಟುದ್ದ ಬಿಟ್ಬಿಟ್ಟು ಕಟ್ ಮಾಡಿಬಿಟ್ಟಿರ್ತೀವಿ, ನಮಗಿದ್ದು ಅಲ್ಲೇ ಇರುತ್ತೆ. ಅದು ಒಂದು ಸರಿ ಕಟ್ ಮಾಡಿದ್ಮೇಲೆ ಅದು ಅಲ್ಲೇ ಕೊಳಿತಾ ಬರುತ್ತೆ, ಅದು ಬೆಳೆಯೋಕೆ ಹೋಗಲ್ಲ, ಅದು ಅಲ್ಲೇ ಸಿಗಾಕೊಂಡಿರುತ್ತೆ. ಅದನ್ನು ತೆಗಿಬೇಕು ನಾವು. ತೆಗೆದ್ಬಿಟ್ಟು ಇದು ಕ್ಲೀನ್ ಮಾಡಬೇಕು. ಸುತ್ತ ಸುತ್ತ ಕ್ಲೀನ್ ಮಾಡಿದ್ರೆ ಆ ಗಿಡ ಚೆನ್ನಾಗೇ ಇರುತ್ತೆ, ಏನೂ ಆಗಲ್ಲ. ಆಮೇಲೆ ಹೊಸ ಸಸಿಗಳು ಬರೋಕ್ಕೂ ಅನುಕೂಲ ಆಗುತ್ತೆ. ಇದು ಇವಾಗ ಇದು ಇಷ್ಟು ದೊಡ್ಡದಾಗಿದೆಯಲ್ವ, ಸಸಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಆ ಸಸಿ ಬರೋಕ್ಕೂ ಅನುಕೂಲ ಆಗುತ್ತೆ ನಾವು ಜಾಗ ಮಾಡಿಕೊಟ್ರೆ. ಅದರಿಂದ ಅಲೋವೆರಾ ಗಿಡ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡು ಇವಾಗ ಮಳೆಗಾಲ ಅಲ್ವಾ, ಯಾವಾರು ಕಟಿಂಗ್ ಇಟ್ಕೊಳ್ಳವು, ಸಸಿ ಇಟ್ಕೊಳ್ಳವು ಎಲ್ಲ ಇಟ್ಕೋಬೋದು. ನೋಡಿ ಬುಡದಲ್ಲಿ ಎಷ್ಟು ಎಲೆ ಕಟ್ ಮಾಡಿದ್ದೀವೋ ಅಷ್ಟು ಎಲೆದು ಒಳಗಡೆ ಹಂಗೆ ಇದೆ, ಅದು ಅರ್ಧ ಒಣಗಿದೆ, ಅರ್ಧ ಹಸಿ ಇದೆ. ಅದನ್ನು ನಾನು ಪೂರ್ತಿ ತೆಗಿತಾ ಇದ್ದೀನಿ ಇವಾಗ. ತೆಗೆದುಬಿಟ್ಟು ಅದನ್ನು ಪೂರ್ತಿ ಬುಡ ಕ್ಲೀನ್ ಮಾಡ್ತೀನಿ. ಈ ಥರ ಮಾಡ್ಕೊಂಡ್ರೇ ನಮಗೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಕಟಿಂಗು ನಿಮಗೆ ಯಾವ್ದಾದ್ರು ಇಷ್ಟವಾಗಿರೋ ಕಟಿಂಗು ಅಥವಾ ಯಾರ ಮನೆಗಾರು ನಿಮಗೆ ಗೊತ್ತಿರೋರ ಮನೇಲಿ ಕಟಿಂಗ್ ಇದ್ದರೆ ಕೇಳಿ ಬಂದು ಇಸ್ಕೊಂಡು, ಈ ಮಳೆಗಾಲದಲ್ಲಿ ಏನು ಚಿಕ್ಕ ಚಿಕ್ಕ ಪಾಟು, ಗ್ಲಾಸು ಒಂದು ಇಲ್ಲ ಅಂದರೆ ವೇಸ್ಟ್ ಡಬ್ಬಿಗಳು ಇರುತ್ತಲ್ಲ, ವಾಟ್ರ್ ಬಾಟ್ಲು, ಡಬ್ಬಿಗಳು ಅಂಥವೆಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಅದರಲ್ಲಿ ಕಟಿಂಗ್ಸ್ ಇಟ್ಕೊಂಡು ಮಳೇಲಿ ಪಾಟ್ಗಳಾಗ ಒಂದೊಂದು ಇಟ್ಬಿಟ್ರೆ ಮಳೆ ನೀರು ಬಿದ್ದು ಅವು ನೀವು ನೋಡೋ ಕೆಲಸನೇ ಇರೋಲ್ಲ. ಮಳೆಗಾಲ ಮುಗಿಯೋಷ್ಟೊತ್ತಿಗೆ ನಿಮ್ಗೆ ಹೊಸ ಗಿಡಗಳು ರೆಡಿ ಆಗುತ್ತೆ. ಆ ಥರ ಮಾಡ್ಕೋಬೋದು. ಹೂವಿನ ಗಿಡಗಳಿಗೂ ಅಷ್ಟೇ, ಯಾವಾರು ಈ ಕಾಲದಲ್ಲಿ ಬೀಜ ಯಾವ್ಯಾವ ಬರ್ತಾವೋ ನೋಡ್ಕೊಂಡು ಅವನ್ನು ಹಾಕ್ಕೋಬೋದು. ನೋಡಿ, ಇದು ಶೋ ಗಿಡ. ಇದು ಆದರೆ ದಿನಾ ಎಲೆ ಒಂದು ಹಾಗೆ ಹಣ್ಣಾಗ್ತಾ ಇರುತ್ತೆ. ಗೆಡ್ಡೆಗಳು ಇವು ನಿಧಾನವಾಗಿ ಗೆಡ್ಡೆ ಡೆವಲಪ್ ಆಗ್ತಾನೇ ಇರ್ತವೆ ಇವು. ಇದು ನಾನು ಅದಕ್ಕೆ ಇದನ್ನು ದಿನ ನೋಡಿ ಎಲೆ ತೆಗೆದಿರ್ತೀನಿ. ಒಂದೊಂದು ಸರಿ ನಮಗೆ ಕಾಣ್ದೇ ಅದರಲ್ಲೂ ಈ ಥರ ಒಣಗಿ ಅದ್ರ ಒಳಗಡೆ ಬುಷಿಯಾಗಿ ಬೆಳೆದಾಗ ಅದರಲ್ಲಿ ಜಾಸ್ತಿ ಕಸ ಸೇರ್ಕೊಂಡಿರುತ್ತೆ. ಆವಾಗ ಅದನ್ನು ಈ ಥರ ಮಾಡೋವಾಗ ನಾವು ಇದನ್ನೆಲ್ಲ ತೆಗಿಬೇಕು. ಬೇಸಿಗೆಗಾಲ ಚಳಿಗಾಲದಾಗೆ ಇವತ್ತಿಲ್ಲ ನಾಳೆ ಅಂತ ಮಾಡ್ಬೋದು. ಇದು ಮಾತ್ರ ಮಳೆಗಾಲ ಪೂರ್ತಿ ಶುರುವಾಗೋಷ್ಟೊತ್ತಿಗೆ ಈ ಕೆಲಸ ಎಲ್ಲ ಮಾಡ್ಕೋಬೇಕು. ಆಮೇಲೆ ಇನ್ನೂ ನೋಡಿಸ್ತೀನಿ ನಾನು ನಿಮಗೆ ಆ ಥರ ಮಾಡಬೇಕು ಅಂತ. ಆಮೇಲೆ ತುಂಬ ಜನ ಇವಾಗ ಇಂಡೋರ್ ಪ್ಲ್ಯಾಂಟು, ಔಟ್ಡೋರ್ ಪ್ಲ್ಯಾಂಟ್ಗಳಿಗೆಲ್ಲ ಕೆಳಗಡೆ ನೆಲ ಗಲೀಜು ಆಗಬಾರ್ದು ಅಂತ ಪ್ಲೇಟ್ ಇಟ್ಟಿರ್ತಾರೆ. ಅದು ಇದಕ್ಕೆ ಪಾಟ್ ಕೆಳಗಡೆ ಪ್ಲೇಟ್ ಇಟ್ಟಿರ್ತಾರೆ. ನೀರು ನಿಂತ್ಕೊಳ್ಳುತ್ತೆ, ಎಕ್ಸ್ಟ್ರಾ ನೀರು ಅದರಲ್ಲೇ ಇರುತ್ತೆ, ನೀರು ಕೆಳಗಡೆ ಚೆಲ್ಲಲ್ಲ ಅನ್ನೋ ಇದಕ್ಕಿರ್ತಾರೆ. ಅದನ್ನು ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಒಂದೊಂದು ಗಿಡದಲ್ಲೇ ಸುಮಾರು ಒಂದು 5 ನಿಮಿಷ 10 ನಿಮಿಷ ಆಗುತ್ತೆ ಕ್ಲೀನ್ ಮಾಡೋದು. ನೋಡಿ ನೋಡಿ ಕ್ಲೀನ್ ಮಾಡಬೇಕು. ನಾನು ಮಳೆಯಲ್ಲಿ ಬೆಳಗ್ಗೆ ಹೊತ್ತು ಸ್ವಲ್ಪ ಬಿಸಿಲು ಇರುತ್ತಲ್ಲ, ಅವಾಗೆಲ್ಲ ನಾನು ಮಾಡ್ತಿದ್ದೀನಿ. ಇದು ಸ್ಟ್ರಾಬೆರಿನೂ ಅಷ್ಟೇ, ನಾನು ಕೆಳಗಡೆ ತೆಂಗಿನ ನಾರು ಹಾಕಿದ್ನಲ್ವ ಹಣ್ಣು ಬಿಟ್ಟಾಗ, ಹಣ್ಣು ಬಿಡಬೇಕು ಅಂತ ಬೇಸಿಗೆಗಾಲದಲ್ಲಿ ತೆಂಗಿನ ನಾರು ಒದ್ದೆ ಅಂಶನೂ ಇರಲಿ, ಆಮೇಲೆ ಹಣ್ಣು ಬಿಟ್ಟಾಗ ಅದು ಮಣ್ಣಿಗೆ ತಗ್ಗ ಟಚ್ ಆಗಬಾರ್ದು ಅಂತಾರು ತೆಂಗಿನ ನಾರು ಅಥವಾ ನೆಲ್ಲು ಹುಲ್ಲು ಏನೋ ನಮಗೆ ಯಾವುದಿರುತ್ತೋ ಅನುಕೂಲ ಅದು ಹಾಕಿರ್ತೀವಲ್ವ, ಹಣ್ಣಿಗೆ ದೆಬ್ಬೆ ಆಗಬಾರ್ದು ಅಂತ ಅದನ್ನೆಲ್ಲ ಇವಾಗ ತೆಗೆದು ಬಿಡಬೇಕು. ಬರೀ ಸಸಿಗಳು ಮಾತ್ರ ಬೆಳೆಯೋಕ್ಕೆ ಬಿಡಬೇಕು, ಆ ಥರ ಬೆಳೆಯೋಕ್ಕೆ ಬಿಡಬೇಕು. ಇಲ್ಲಾಂದರೆ ಇದು ಸ್ಟ್ರಾಬೆರಿ ಗಿಡ ಕೂಡ ಕೊಳೆಯೋಕ್ಕೆ ಬೇರೆಲ್ಲ ಕೊಳೆಯುತ್ತೆ ನೀರು ಜಾಸ್ತಿ ಆಗಿ. ಅದರಿಂದ ಅದನ್ನು ತೆಗಿಬೇಕು. ಚಿಕ್ಕ ಚಿಕ್ಕ ಪಾಟಲ್ಲೇ ಇಟ್ಟಿರ್ತೀವಿ, ಆದ್ರೂ ತೆಂಗಿನ ನಾರು ತುಂಬ ನೀರು ಹಿಡ್ದಿಟ್ಕೊಳ್ಳುತ್ತೆ. ನಾವು ಮೇಲ್ಗಡೆನೇ ಹಾಕಿರೋದ್ರಿಂದ ಮಳೆ ನೀರು ಜಾಸ್ತಿ ಹಿಡ್ದಿಟ್ಕೊಳ್ಳುತ್ತೆ ಅದು. ಅದರಿಂದ ಪೂರ್ತಿ ತೆಗೆದೀನಿ ನಾನು, ಎಲ್ಲ ಪಾಟಲ್ಲೂ ತೆಗ್ದಿದ್ದೀನಿ. ಈ ಕಡೆ ಲಾಸ್ಟಲ್ಲಿರೋದು ನಾನು ಒಂದು ಸ್ವಲ್ಪ ದಿನ ಲೇಟ್ ಮಾಡಿದ್ದಕ್ಕೆ ಆಗಲೇ ಅದ್ರಾಗಿರೋ ಗಿಡ ಎಲ್ಲ ಕೊಳೆತು ಹೋಗ್ಬಿಟ್ಟಿದ್ದಾವೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದೇ ಒಂದು ಚಿಕ್ಕ ಸೈಡಲ್ಲಿ ಇದೆ ನೋಡಿ ಅದರಲ್ಲಿ ಆ ಗಿಡ ಹೆಲ್ದಿ ಇಲ್ಲ, ಕಿತ್ತಾಕ್ಬಿಟ್ಟು ಆ ಬಾಟ್ಲು ಕಟ್ ಮಾಡಿರೋ ಬಾಟ್ಲದು ಅದರಲ್ಲಿ ಏನಾರು ಇಡಬೇಕು. ಫಸ್ಟು ನಾನು ಸ್ಟ್ರಾಬೆರಿ ಅದೇ ಇದರಲ್ಲೇ ಇಟ್ಟಿದ್ದು. ಅದಾದಮೇಲೆ ಇವು ಸಸಿಗಳು ಮಾಡಿದ್ದೀನಿ. ನೀವು ಎಲೆಗಳು ನೋಡಿದ್ರೆ ಅದು ಫಸ್ಟ್ ಗಿಡ ಹೆಲ್ದಿಯಾಗಿದೆ. ಇವೆಲ್ಲ ನೋಡಿ ಗ್ರೀನ್ ಲೈಟ್ ಆಗಿಬಿಟ್ಟಿದೆ ಇದಕ್ಕೆ. ಅದಕ್ಕೆ ನಾನು ಇವಾಗೆಲ್ಲ ತೆಗೆದ್ಬಿಟ್ಟು ಇವನ್ನ ನಾನು ಪಿಲ್ಲರ್ ಮೇಲೆ ಸಪೋಟೊ ಗಿಡ ನೆರಳಲ್ಲಿಟ್ಟಿದ್ದೆ, ಬಿಸಿಲು ಜಾಸ್ತಿ ಇದೆ ಅಂತ. ಇವಾಗ ತೆಗೆದ್ಬಿಟ್ಟು ಡೈರೆಕ್ಟ್ ಈ ಕಡೆ ಬಿಸಿಲು ಬಿದ್ದಾಗ ಬೀಳಂಗೆ ಇಟ್ಟಿದ್ದೀನಿ. ಅಷ್ಟು ಈ ಥರ ಶೀಟ್ ಮೇಲೆ ಇಟ್ಟಿದ್ದೀನಿ. ಇದರಲ್ಲಿ 2-3 ಪಾಟ್ ಮಾತ್ರ ಹೆಲ್ದಿಯಾಗಿದ್ದಾವೆ, ಇನ್ನೆಲ್ಲ ಸರಿ ಇಲ್ಲ. ಇನ್ಮೇಲೆ ಅದರಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಲ್ವ, ಇನ್ಮೇಲೆ ಸರಿ ಹೋಗುತ್ತೆ. ಈ ಥರ ಎಲ್ಲ ಚಿಕ್ಕ ಪುಟ್ಟ ಪಾಟ್ಗಳೆಲ್ಲ ನೋಡ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ನೋಡಿ ಈ ಥರ ಪ್ಲೇಟ್ ಇಟ್ಟಿರ್ತೀವಲ್ವ, ಒಂದೊಂದು ಗಿಡಕ್ಕೆ ನೀರು ಸಾಲಲ್ಲ ಅಥವಾ ಅಂತ, ಅಥವಾ ಒಬ್ಬೊಬ್ಬರು ನೆಲ ಗಲೀಜಾಗಬಾರ್ದು ಅಂತ ಇಂಡೋರಲ್ಲಿ, ಆಮೇಲೆ ಮನೆ ಮುಂದೆ ಟೈಲ್ಸ್ ಹಾಕಿದರೆ ಅಂತಲ್ಲೆಲ್ಲ ಗಲೀಜಾಗುತ್ತೆ ಅನ್ನೋ ಇದಕ್ಕೂ ಈ ಥರ ಇಟ್ಟಿರ್ತಾರೆ. ಆವಾಗ ನೀವು ಅದನ್ನು ತೆಗೆದ್ಬಿಡಿ. ಅಕಸ್ಮಾತ್ ನೀವು ಇಲ್ಲ ಅದು ಇಡಲೇಬೇಕು ಅಂದಾಗ ಡೈಲಿ ನೋಡಿ ನೀರು ಚೆಕ್ ಮಾಡಿ, ನೀರು ಏನಾರು ಎಕ್ಸ್ಟ್ರಾ ಇದ್ದರೆ ತೆಗೆದ್ಬಿಟ್ಟು ಮತ್ತೆ ಅದನ್ನು ಕ್ಲೀನ್ ಮಾಡ್ಕೊಂಡು ತಟ್ಟೆ ಅದಕ್ಕೆ ಮತ್ತೆ ಇಡಿ. ನೀರು 2 ದಿನ 3 ದಿನಕ್ಕೊಂದು ಸರಿ ಹಾಕಿದ್ರೆ ಸರಿ ಹೋಗುತ್ತೆ. ನೋಡಿ ಇಲ್ಲಿ ಪಾಚಿ ಕಟ್ಟಿದೆ ಮಣ್ಣು, ಬರೀ ಒಂದು ಸ್ವಲ್ಪ ದಿನ ಮಳೆಗೇ ಈ ಥರ ಪಾಚಿ ಕಟ್ಟಿಬಿಡುತ್ತೆ. ಆ ಪಾಚಿ ಕಟ್ಟಿರೋ ಮಣ್ಣು ಕೂಡ ನಾವು ಈ ಥರ ಯಾವ್ದಾದ್ರು ಚಾಕು ಚೂಪಂದು ಗಾರ್ಡನ್ ಟೂಲ್ಸೇ ಬೇಕು ಅಂತ ಏನಿಲ್ಲ, ನಾವು ಮನೇಲಿ ಏನಿರುತ್ತೋ ಅದು. ನಾನು ಮೊದಲೆಲ್ಲ ಚಾಕಲ್ಲೇ ಮಾಡ್ತಾಯಿದ್ದೆ. ಇದು ಟೂಲ್ಸ್ ಒಂದು ಇವಾಗ ತಗೊಂಡಿದ್ದೀನಿ. ಈಗಲೂ ನಾನು ಚಾಕಲ್ಲೇ ಈಸಿ ಅನಿಸುತ್ತೆ ಒಂದೊಂದು ಸರಿ, ಅದರಲ್ಲೂ ಮಾಡ್ತಾಯಿರ್ತೀನಿ. ಯಾಕೆಂದರೆ ಚಾಕಲ್ಲಿ ಕಟ್ ಸೈಡಲ್ಲಿ ಬೇರು ಜಾಸ್ತಿ ಆದಾಗ ಆ ಚಾಕಿಂದನೂ ಸೈಡಿಂದ ಬೇರು ಕಟ್ ಮಾಡಿಬಿಟ್ಟು ನಾನು ಅದರಲ್ಲೇ ಹಾಕೋದು ತುಂಬ ಸರಿ ಹೇಳಿದ್ದೀನಿ. ಇವಾಗ ನೋಡಿ ಈ ಥರ ಮಣ್ಣು ಮೇಲೆ ಕೆಳಗಡೆ ಮಾಡಿ ಕೆಳಗಡೆ ಮಣ್ಣು ಮೇಲೆ ಬರಂಗೆ ಮಾಡಬೇಕು. ಆವಾಗ ಆ ಪಾಚಿ ಕಟ್ಟಿರೋದು ಕಮ್ಮಿ ಆಗುತ್ತೆ, ಇಲ್ಲಾಂದರೆ ಜಾಸ್ತಿ ಆಗ್ತಾನೆ ಹೋಗಿರುತ್ತೆ. ಆಮೇಲೆ ಅದರಲ್ಲಿ ಏನಾದ್ರು ಕಡ್ಡಿ ಕಸ ಏನಾದ್ರು ಎಕ್ಸ್ಟ್ರಾ ಇದ್ದರೆ ಅವನ್ನು ನೋಡಿ ಬೇರು ಕೂಡ ಒಂದೊಂದು ಯಾವ್ದಾದ್ರು ಬೇರೆ ಗಿಡ ಹಾಕಿರ್ತೀವಲ್ಲ, ಬೇರು ಕಿತ್ತಾಕೆ ಬಂದಿರಲ್ಲ, ಗಿಡ ಕಿತ್ತಾಕಿರ್ತೀವಿ, ಬೇರು ಅದರಲ್ಲೇ ಉಳ್ಕೊಂಡಿರುತ್ತೆ. ಇವಾಗ ಮಳೆಗಾಲದಾಗೆ ಆ ಬೇರು ಸಮೇತ ಕೈಯಿಂದ ಎಳೆದ್ರೆ ಬರುತ್ತೆ. ಆ ಥರ ತೆಗೆದ್ಬಿಟ್ಟು ಅದನ್ನು ಪೂರ್ತಿ ತೆಗೆದು ಇದೊಂದೇ ಗಿಡಕ್ಕೆ ಬೆಳೆಯಂಗೆ ಮಾಡ್ಕೋಬೇಕು. ಇವಾಗ ನೋಡಿ ಬೆಳಕು ನಿಮಗೆ ಕಾಣಿಸ್ತಾ ಇರ್ಬೋದು, ಗಿಡ ಮಣ್ಣಿಗೆ ನೇರವಾಗಿ ಬಿಸಿಲು ಬೀಳ್ತಾ ಇದೆ. ಈ ಥರ ಮಾಡ್ಕೋಬೇಕು ನೋಡಿ. ಕೆಳಗಡೆ ಎಲೆ ಜಾಸ್ತಿ ಬೆಳೆಯೋಕ್ಕೆ ಬಿಡಬೇಡಿ ಫಂಗಸ್ಗೆ. ಆಮೇಲೆ ಚಿಕ್ಕ ಚಿಕ್ಕ ಕಣ್ಣಿಗೆ ಕಾಣದಿರೋ ಅಷ್ಟು ಹುಳಗಳೆಲ್ಲ ಸೇರಿರುತ್ತೆ, ನಮಗೆ ಗೊತ್ತೇ ಆಗಲ್ಲ. ಆಮೇಲೆ ಡೈಲಿನೂ ಎಲ್ಲೋ ಆಗಿರೋದು ಹಳೆ ಎಲೆ ಏನಾದ್ರು ಇದ್ರಿಗಿನ ಅವನ್ನ ಡೈಲಿ ತೆಗೆದುಬಿಡಿ. ನಾನು ಇದು ಈರುಳ್ಳಿ ಇಟ್ಟಿದ್ದೆ, ಇದೆಲ್ಲ ಆಗೋಗಿದೆ. ಆಮೇಲೆ ಅವು ಸರಿಯಾಗಿ ಹೆಲ್ದಿ ಇಲ್ಲ. ಇದು ದ್ರಾಕ್ಷಿ ಗಿಡ, ಇದರಲ್ಲೂ ಕ್ಲೀನ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವ್ಯಾವ ಬೀಜ ಹಾಕಿದ್ದೆ, ಆ ಬೀಜ ಎಲ್ಲ ತೆಗೆದ್ಬಿಟ್ಟು ಇವಾಗ ಸಸಿಗಳು ಮಾಡಿ ಆ ಸಸಿ ಎಲ್ಲ ಬೇರೆ ಕಡೆ ಇಟ್ಟಿದ್ದೀನಿ. ಇವಾಗ ಮಳೆಗಾಲದಾಗೆ ಇದಕ್ಕೆ ಎಕ್ಸ್ಟ್ರಾ ಏನೂ ಹಾಕೋದು ಬೇಡ ಅಂತ ಅದನ್ನೆಲ್ಲ ತೆಗೆದು ಬರೀ ದ್ರಾಕ್ಷಿ ಗಿಡ ಮಾತ್ರ ಬೆಳೆಯೋಕ್ಕೆ ಆಗಂಗೆ ಮಾಡ್ತೀನಿ. ಆಮೇಲೆ ಇದರಲ್ಲಿ ತುಂಬ ಬೇರಾಗಿದೆ, ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಮಣ್ಣು ಅದು ಒಳಗಡೆ ಹೋಗ್ತಾನೇ ಇಲ್ಲ, ರೂಟ್ ಬೌಂಡ್ ಆಗಿದೆ ಅದು.
ತಂದಾಗಿಂದ ಅದೇ ಪಾಟಲ್ಲಿರೋದಕ್ಕೆ ರೀಪಾಟ್ ಮಾಡೋಕ್ಕಾಗಿಲ್ಲ. ಇವಾಗ ರೀಪಾಟ್ ಮಾಡೋಕ್ಕಾಗದೇ ಇದ್ದವರು ಈ ಥರ ಕೂಡ ಮಾಡ್ಕೋಬೋದು. ನೋಡಿ, ಕೆಳಗಡೆಯಿಂದ ನಾವು ಬೇರನ್ನು ಎತ್ತಿಬಿಟ್ಟು ಮೇಲಕ್ಕಂದು ಆಮೇಲೆ ಅದನ್ನು ಕಟ್ ಮಾಡಿ ತೆಗೆದುಬಿಡ್ಬೋದು. ಈ ಥರ ಮಾಡ್ಕೊಂಡ್ರೆ ಸುಮಾರು 1-2 ಇಂಚು ಮಣ್ಣು ಕೂಡ ನಾವು ಬೇರೆಲ್ಲ ತೆಗೆದ್ಬಿಟ್ಟು ಮಣ್ಣು ಲೂಸ್ ಮಾಡ್ಕೋಬೋದು. ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ನಮಗೆ ರೀಪಾಟ್ ಮಾಡೋಕ್ಕಾಗದೇ ಇರೋ ಗಿಡಗಳನ್ನ ನೀವು ಬೇರು ಸೈಡಲ್ಲೆಲ್ಲ ಬಂದಿರುತ್ತಲ್ಲ, ಅವನ್ನ ಮೇಲಕ್ಕೆ ಎಬ್ಬಂಗೆ ಮಾಡಿಬಿಟ್ಟು ನೀವು ಇವಾಗ ಮಣ್ಣು ಹಸಿ ಇರುತ್ತಲ್ವ, ಈಸಿಯಾಗಿ ಬರುತ್ತೆ. ಒಣಗಿರೋ ಮಣ್ಣಲ್ಲೂ ನಾನು ಆ ಥರ ರೀಪಾಟ್ ಮಾಡ್ಕೊಳ್ಳದೆ ಇರೋ ಮಣ್ಣಲ್ಲೇ ಮಾಡಿ ತೋರಿಸಿದ್ದೀನಿ ಒಂದೊಂದು ಸರಿ. ನನ್ನ ಹಳೆಯ ವಿಡಿಯೋಗಳು ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ಈ ಥರ ಮಾಡ್ಬೋದು ಅಂತ. ನೋಡಿ, ಈ ಥರ ಬೇರು ಇವಾಗ ಬಂತು ನೋಡಿ, ಬೇರೆಲ್ಲ ಈ ಥರ ಎಲ್ಲ ಲೂಸ್ ಮಾಡ್ಕೊಂಡು ಆ ಬೇರೆಲ್ಲ ಕಟ್ ಮಾಡ್ಕೋಬೇಕು. ಅಥವಾ ಕೈಯಲ್ಲೇ ಆದರೆ ಕೈಯಲ್ಲಿ ಕಿತ್ತಿ, ಇಲ್ಲ ಅಂದರೆ ಚಾಕಲ್ಲೂ ಬರುತ್ತೆ. ಚಾಕಲ್ಲಿ ಹಿಂಗೆ ಹಿಂಗೆ ಸೈಡಲ್ಲಿ ನಾವು ಕಟ್ ಮಾಡ್ದಂಗೆ ತರಕಾರಿ ಅವು ಕಟ್ ಮಾಡ್ದಂಗೆ ಮಣ್ಣನ್ನು ಕಟ್ ಮಾಡಿದ್ರೆ ಸೈಡಲ್ಲಿರೋ ಬೇರೆಲ್ಲ ಕಟ್ ಕಟ್ ಆಗ್ಬಿಡುತ್ತೆ. ಆಮೇಲೆ ಅವನ್ನ ನಾವು ತೆಗೆದ್ಬಿಟ್ಟು ಬೇರೆ ಹಾಕ್ಬೋದು, ಅಥವಾ ಇದರಲ್ಲೇ ಗೊಬ್ಬರ ಆಗಕ್ಕೆ ಬಿಡ್ಬೋದು. ಆ ಥರ ಮಾಡ್ಬೋದು. ಗೊಬ್ಬರ ಆಗಕ್ಕೆ ಇವಾಗ ಸದ್ಯಕ್ಕೆ ಬಿಡೋಕ್ಕೆ ಹೋಗಬೇಡಿ, ಬೇರಾಗಲಿ ಏನೇ ಆಗಲಿ. ಮಿಕ್ಕಿ ಟೈಮಲ್ಲಿ ನೀವು ರೀಪಾಟ್ ಮಾಡ್ಕೊಳಕ್ಕೆ ಆಗದೆ ಇರೋರು ಈ ಥರ ಬೇರು ಜಾಸ್ತಿ ಆಗಿದೆ ಅಂದವರು ಆ ಥರ ಬೇರುಗಳು ಕಟ್ ಮಾಡಿಬಿಟ್ಟು ಕೂಡ ಬೇರು ಅದನ್ನ ಮೇಲ್ಗಡೆ ಕೊಳೆಯೋಕ್ಕೆ ಬಿಡ್ಬೋದು. ನಾನು ಕಾಕಡ ಗಿಡದಲ್ಲಿ, ಆಮೇಲೆ ಸಣ್ಣ ಮಲ್ಲಿಗೆ ಗಿಡದಲ್ಲಿ ಇವತ್ತಿಗೂ ರೀಪಾಟ್ ಮಾಡ್ಕೊಳಕ್ಕೆ ಆಗದೆ ಇರೋ ಗಿಡಗಳೆಲ್ಲ ಇವಾಗ ಅದೇ ಥರ ಮಾಡಿದ್ದೀನಿ ನಾನು. ಕಟ್ ಮಾಡಿ ಕಟ್ ಮಾಡಿ ಆ ಬೇರೆಲ್ಲ ತೆಗೆದಾಕಿದ್ದೀನಿ. ಆ ಥರ ಮಾಡ್ಬೋದು. ನೋಡಿ, ತೆಗ್ದಂಗೆಲ್ಲ ಬೇರೆ ಎಷ್ಟು ಅಂಟ್ಕೊಂಡು ಬರುತ್ತೆ ಅಂತ. ಇನ್ನೂ ಬರುತ್ತೆ. ಇವತ್ತು ಮಣ್ಣು ಹಸಿ ಇರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಬೇರು ಜಾಸ್ತಿ ಆಗಿರೋವು. ಈ ಥರ ಮಾಡ್ಕೊಂಬಿಟ್ಟು ನೀವು ರೂಟ್ ಬೋಂಡ್ ಆಗಿರೋವು ಕೂಡ ಸ್ವಲ್ಪ ಬೆಳೆಯೋಕ್ಕೆ ಹೊಸ ರೂಟ್ ಬರೋಕ್ಕೆ ಜಾಗ ಮಾಡಿಕೊಡ್ಬೋದು. ನೋಡಿ, ಈ ಥರ ಹಿಂಗೆಲ್ಲ ಕಿತ್ಬಿಟ್ಟು ಬೇರು ನಮಗೆ ಎಷ್ಟಾಗುತ್ತೋ ಅಷ್ಟು. ಸೈಡಲ್ಲಿರೋ ಬೇರುಗಳು ಕಟ್ಟಾದರೆ ಏನಾಗಲ್ಲ, ಮೈನ್ ಬೇರು ಕೆಳಗಡೆ ಇರುತ್ತೆ, ಅದು ಬೆಳ್ಕೊಂಡು ಹೋಗುತ್ತೆ. ಈ ಥರ ಕಿತ್ಬಿಟ್ರೆ ಗಿಡ ಬೆಳೆಯುತ್ತಾ ಅಂತ ನಿಮ್ಗೆ ಅನುಮಾನ ಬರ್ಬೋದು. ಏನೂ ಆಗಲ್ಲ. ಸೈಡಲ್ಲೆಲ್ಲ ಚಿಕ್ಕ ಚಿಕ್ಕ ಬೇರಿರುತ್ತೆ, ಎಕ್ಸ್ಟ್ರಾ ಬೇರುಗಳು, ಅವು ಕಟ್ ಮಾಡಿದ್ರೂ ಮತ್ತೆ ಬರುತ್ತೆ. ಆಮೇಲೆ ಮಣ್ಣನ್ನು ಲೂಸ್ ಆಗುತ್ತೆ ಇದರಿಂದ. ಅದಕ್ಕೆ ಆ ಥರ ಮಾಡ್ಬೋದು. ನೋಡಿ, ಒಂದೇ ಕಡೆ ಒಂದು ಸುಮಾರು ಒಂದು ಗೇಣಷ್ಟು ಜಾಗ ಕ್ಲೀನ್ ಮಾಡಿದ್ದೀನಿ, ಅದರಲ್ಲಿ ಇಷ್ಟಿದೆ. ಇವು ಈ ಥರ ರೂಟ್ ಬೌಂಡ್ ಆಗಿರೋ ಸ್ವಲ್ಪ ನಿಧಾನ ಆಗುತ್ತೆ. ಮಾಡ್ಕೊಂಡು ಮಾಡ್ಕೊಂಡು ಎಷ್ಟು ಇದಾವೋ ಅಷ್ಟು ಮಾಡ್ಕೊಳ್ಳಿ. ಆಮೇಲೆ ನಾನು ಹೇಳಿದ್ನಲ್ಲ, ಯಾವಾಗಾದ್ರು ಮಳೆ ಇಲ್ದಾಗ ಲ್ಯಾಬ್ ಅಂತ ಮಾಡಿ ತೋರಿಸಿದ್ದೀನಿ ಮಣ್ಣು ಗಟ್ಟಿಯಾಗಿರೋದು. ಈ ಥರ ರೂಟ್ ಬೋರ್ಡ್ ಆಗಿರೋಕ್ಕೆ ಮಣ್ಣು ಗಟ್ಟಿ ಆಗ್ಬಿಟ್ಟಿರುತ್ತಲ್ಲ, ಅದನ್ನು 1 ಲೀಟ್ರಿಗೆ 5 ml ಹಾಕ್ಕೊಂಡು ಇವಾಗ ಹಾಕ್ಕೋಬೋದು ನೀವು. 15 ದಿನಕ್ಕೆ ಒಂದು ಸರಿ ಯಾವಾಗಾದ್ರು ಮಳೆ ಇಲ್ದಾಗ ಒಂದಿನ ಹಾಕಿದ್ರೆ ಅದು ಮಣ್ಣನ್ನು ಕೆಳಗಡೆ ಸ್ವಲ್ಪ ಮೇಲೆ ಕೆಳಗಡೆ ಉಸಿರಾಡಂಗೆ ಆಗುತ್ತೆ, ಅದರಿಂದ ಮಣ್ಣನ್ನು ಲೂಸ್ ಆಗುತ್ತೆ. ಆ ಥರನೂ ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳಿ, ಆ ಥರ ಮಾಡ್ಕೊಳ್ಳಿ. ಅದರಿಂದ ಮಳೆಗಾಲದಾಗ ನಾವು ಗಿಡಗಳನ್ನ ಚೆನ್ನಾಗಿ ಕಾಪಾಡ್ಕೋಬೋದು. ಆ ಕಡೆ ಸಸಿ ಇದೆಯಲ್ಲ, ಅದ್ರ ಸಸಿ ಕೂಡ ಇದರಲ್ಲಿ ಬೀಜ ಜಾಸ್ತಿ ಹಾಕಿದ್ದೆ, ತುಂಬ ಸಸಿ ಬಂದಿದ್ವು. ಅವನ್ನೆಲ್ಲ ತೆಗೆದ್ಬಿಟ್ಟು ನಾನು ಅಲ್ಲೊಂದು ಅಲ್ಲೊಂದು ಇಟ್ಟು ಎಕ್ಸ್ಟ್ರಾ ಇರೋವೆಲ್ಲ ಬೇರೆಯವ್ರಿಗೆ ಕೊಟ್ಟು ಇದನ್ನು ಪೂರ್ತಿ ಪಾಟ್ ಖಾಲಿ ಮಾಡಿದ್ದೀನಿ.
ಅದು ಒಂದೇ ಒಂದು ಗಿಡ ಆ ಕಡೆ ಸೈಡಿಗೆ ಇಟ್ಟಿದ್ದೀನಿ. ಯಾಕೆಂದರೆ ಅದು ದೊಡ್ಡದಾಗಿ ಬೆಳೆದಾಗ ಎಳೆದಾಗ ಆ ಗಿಡ ಬೇಡ ಅಂತ ನಾವು ಬೇರು ಸಮೇತ ತೆಗೆದಾಗ ಒಳಗಡೆಯಿಂದ ಬೆರುತ್ತಲ್ವ, ಅವು ಆ ಮಣ್ಣು ಕೂಡ ಸ್ವಲ್ಪ ಲೂಸ್ ಆಗುತ್ತೆ ಅನ್ನೋ ಇದಕ್ಕೆ ಒಂದೇ ಒಂದು ಗಿಡ ಆ ಥರ ಬಿಟ್ಟಿದ್ದೀನಿ. ಚೆಂಡು ಹೂವಿನ ಗಿಡ ಕೂಡ ನೀವು ಇಟ್ಕೋಬೋದು. ಒಂದೇ ಒಂದು ಚೆಂಡು ಹೂವಿನ ಗಿಡ ಸೈಡಲ್ಲಿ ಇಟ್ಕೊಂಡ್ರೆ ಈ ಥರ ದೊಡ್ಡ ದೊಡ್ಡ ಗಿಡಗಳಿಗೆ ಅವು ಬೆಳೆದು ದೊಡ್ಡವಾದಾಗ ಹೂವು ಬಿಡದೇ ಇದ್ದರೂ ಪರವಾಗಿಲ್ಲ, ಬೆಳೆದು ದೊಡ್ಡವಾದಾಗ ನಾವು ಬುಡ ಬೇರು ಸಮೇತ ತೆಗೆದಾಗ ಈ ಪಾಟಲ್ಲಿರೋ ಮಣ್ಣು ಲೂಸಾಗಿ ಇದರಲ್ಲಿರೋ ಗಿಡಕ್ಕೆ ಇದಾಗುತ್ತೆ, ಒಳ್ಳೆಯದಾಗುತ್ತೆ. ಅದರಿಂದ ನೀವು ಆ ಥರ ಒಂದೊಂದು ದೊಡ್ಡ ದೊಡ್ಡ ಪಾಟಲ್ಲಿ ಒಂದು ಚೆಂಡು ಹೂವಿನ ಗಿಡ ಬೇರು ಜಾಸ್ತಿ ಬೆಳೆಯುತ್ತೆ. ಕಾಸ್ಮಾಸು, ಚೆಂಡು ಹೂವಿನ ಗಿಡ ಇಂಥವೆಲ್ಲ ಇಟ್ಕೊಂಬಿಟ್ಟು ನಾವು ಆಮೇಲೆ ಬೇಕಾದ್ರೆ ತೆಗಿಬೋದು. ಆಮೇಲೆ ಎರೆಹುಳ ಸೇವ್ ಮಾಡೋಕ್ಕೆ ಈ ಥರ ದೊಡ್ಡ ದೊಡ್ಡ ಪಾಟಲ್ಲಿ ಚಿಕ್ಕ ಚಿಕ್ಕ ಪಾಟ್ ಇಟ್ಕೊಳ್ಳಿ. ಆ ಚಿಕ್ಕ ಪಾಟಲ್ಲಿರೋ ಮಣ್ಣು ಕೂಡ ಸ್ವಲ್ಪ ನಿಧಾನವಾಗಿ ಕಟಿಂಗ್ ಇಟ್ಟಿರ್ತೀವಿ, ಹುಷಾರಾಗಿ ಮಾಡ್ಕೋಬೇಕು. ನನಗೆ ಅಭ್ಯಾಸ ಇದೆ, ಮಾಡ್ತೀನಿ. ಇಲ್ಲಾಂದರೆ ಒಂದು ಕಡ್ಡಿ ಥರ ಯಾವ್ದಾದ್ರು ಚೂಪಾದ ಕಡ್ಡಿ ಥರ ಇದ್ದರೆ ಲೈಟಾಗಿ ಈ ಥರ ಮಣ್ಣು ಲೂಸ್ ಮಾಡ್ಕೊಳ್ಳಿ. ಅದು ಕಟಿಂಗ್ಸು ಇನ್ನೂ ಬರ್ತವೆ. ಇವನು ಮೊನ್ನೆ ಮೊನ್ನೆ ಇಟ್ಟಿರೋ ಕಟಿಂಗು ಒಂದು ಚಿಗುರಿದೆ, ಇನ್ನೆರಡು ಇವಾಗ ಹಸ್ರಾಗೇ ಇದೆ, ಚಿಗುರಿ ಒಣಗೇನು ಒಣಗಿದಿಲ್ಲ. ಅದರಿಂದ ಮಣ್ಣು ಇವಾಗ ಮಳೆ ನೀರು ಜಾಸ್ತಿನೇ ಬೀಳೋದಕ್ಕೆ ಮಣ್ಣು ಕುತ್ಕೊಂಡಂಗೆ ಆಗಿತ್ತಲ್ವ, ಅದನ್ನು ಸ್ವಲ್ಪ ಲೂಸ್ ಮಾಡಿದ್ದೀನಿ. ಈ ಥರ ಪಾಟ್ಗಳು ಇಟ್ಟರೆ ಎರೆಹುಳ ಸೇವ್ ಆಗ್ತವೆ. ಮಳೆ ನೀರು ಜಾಸ್ತಿ ಆದರೆ ಎರೆಹುಳ ಹರ್ದೋಗ್ಬಿಡ್ತವೆ. ಅದರಿಂದ ಈ ಪಾಟ್ ಹಿಂಗೆ ಇಡೋದ್ರಿಂದ ಆ ಪಾಟ್ ಕೆಳಗಡೆ ಬಂದು ಅವು ಅಲ್ಲಿರುತ್ತೆ, ಸೇವ್ ಆಗುತ್ತೆ. ನೀರು ಜಾಸ್ತಿ ಆದ್ರೂ ಎರೆಹುಳ ಹೋಗುತ್ತೆ. ಆಮೇಲೆ ಈ ಥರ ನೋಡಿ, ಎಲೆ ಮೇಲೆ ಒಂದು ಚುಕ್ಕೆ ಥರ ಇದ್ದರೆ ಇದು ಕಟಿಂಗಿಂದನೇ ಬಂದಿರೋ ದಾಸವಾಳ, ಅದರಲ್ಲೇ ಈ ಥರ ಬೆಸ್ಟ್ ಅಟ್ಯಾಕ್ ಆಗಿದೆ. ಅದನ್ನು ನಾನು ತೆಗಿತಾ ಇದ್ದೀನಿ. ಇದನ್ನು ಹಿಂಗೆ ಬಿಟ್ಟರೆ ಈ ಗಿಡದಿಂದ ಮೈನ್ ಗಿಡ, ಇದರ ಪಾಟಲ್ಲಿರೋ ಮೈನ್ ಗಿಡಕ್ಕೆ ಅಟ್ಯಾಕ್ ಆಗುತ್ತೆ. ಅದರಿಂದ ನೋಡಿ ನೋಡಿ ಡೈಲಿ ಮಾಡ್ಕೋಬೇಕು. ಇಷ್ಟೆಲ್ಲ ಕೆಲಸ ಮಾಡಬೇಕಾ ಗಾರ್ಡನಲ್ಲಿ ಅಂತ ಅನ್ಕೋಬೋದು ನೀವು. ಮಾಡ್ತಾ ಮಾಡ್ತಾ ಅದು ಸುಲಭ, ಖುಷಿ ಕೆಲಸನೇ ಅನಿಸುತ್ತೆ. ಅವು ಬೆಳೆದು ನಮಗೆ ಹೂವನೋ ಕಾಯಿನೋ ಬಿಟ್ಟಾಗ ಖುಷಿ ಆಗುತ್ತೆ. ಅದಾದಮೇಲೆ ನೋಡಿ, ಈ ಥರ ಸೈಡ್ ಹೋಲ್ ಮಾಡಿರ್ತೀವಲ್ಲ, ಆ ಸೈಡ್ ಹೋಲ್ ಇದು ಕ್ಲೀನಾಗಿದೆ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಮಳೆಗಾಲದಲ್ಲಿ ಈ ಹೋಲ್ಸ್ ಚೆಕ್ ಮಾಡ್ಕೋಬೇಕು, ಡ್ರೈನೇಜ್ ಸಿಸ್ಟಮ್ ಅಂತೀವಲ್ಲ, ಅದನ್ನು ಚೆಕ್ ಮಾಡ್ಕೋಬೇಕು. ಇನ್ನೊಂದು ನೋಡಿಸ್ತೀನಿ ನೋಡಿ, ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಎಲ್ಲ ಅಲ್ಲಿ ಮಣ್ಣು ಸ್ವಲ್ಪ ನಿಧಾನವಾಗಿ ಮಣ್ಣು ನೀರಿನ ಸಮೇತ ಒಂದು ಚೂರು ಚೂರು ಬಂದು ಒಂದು 6 ತಿಂಗಳು ವರ್ಷ ಆಗಿರುತ್ತಲ್ವ, ಅಲ್ಲಿ ಕೂತ್ಬಿಟ್ಟಿರುತ್ತೆ. ಆ ಮಣ್ಣು ನಾವು ಈ ಥರ ಕಡ್ಡಿಯಿಂದ ಕ್ಲೀನ್ ಮಾಡ್ಕೊಂಡು ಇದು ಮಾಡಿದರೆ ಪಾಟಲ್ಲಿ ನೀರು ನಿಂತ್ಕೊಳ್ಳಲ್ಲ. ಮಳೆ ನೀರು ಜಾಸ್ತಿ ಆದಾಗ ಈ ಹೋಲಿಂದ ಸರಾಗವಾಗಿ ಹರ್ದೋಗ್ಬಿಡುತ್ತೆ, ಹೋಲ್ಗಳು ಕ್ಲೀನ್ ಆಗುತ್ತೆ. ಮಳೆ ಬರೋಷ್ಟೊತ್ತಿಗೆ ಹೋಲ್ ಯಾವಾರು ಈ ಥರ ಮುಚ್ಕೊಂಡಿದ್ರೆ ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ಕೆಳಗಡೆ ಹೋಲ್ ಮಾಡೋದ್ರಿಂದ ಅದು ಕಷ್ಟ ಆಗುತ್ತೆ, ನಂಗೆ ಸೈಡ್ ಹೋಲ್ ಮಾಡೋದ್ರಿಂದ ಈಸಿ ಆಗುತ್ತೆ. ಈ ಥರ ಚೂಪಾದ ಕಡ್ಡಿ ನೋಡಿ, ಇದು ಕಬ್ಬಿಣದ ಕಡ್ಡಿನೇ ಒಂದು, ನಾನು ಅದನ್ನೊಂದು ಇಟ್ಕೊಂಡಿರ್ತೀನಿ. ಅದನ್ನು ಈ ಥರ ಎಲ್ಲ ಮಾಡಿ ಕಪ್ಪಾಗಿರೋದೆಲ್ಲ ನೀರು ಹಾಕಿ ತೊಳೆದು ಕ್ಲೀನ್ ಮಾಡಿಬಿಡ್ತೀನಿ. ಆವಾಗ ಆ ಹೋಲ್ ಕ್ಲೀನ್ ಆಗುತ್ತೆ, ಮಳೆ ನೀರು ನಿಂತ್ಕೊಳ್ಳೋ ಅವಶ್ಯಕತೆ ಇರೋಲ್ಲ. ಜಾಸ್ತಿ ಎಷ್ಟೇ ಮಳೆ ನೀರು ಬಂದ್ರೂ ಈ ಹೋಲಿಂದ ಈಚೆ ಹೋಗ್ಬಿಡುತ್ತೆ. ಈ ಹೋಲಿಂದ ಈಚೆ ಮಳೆ ನೀರು ಜಾಸ್ತಿ ಆಗಿ ಹೋಗ್ಬೇಕಾದ್ರೆ ಎರೆಹುಳಗಳು ಹೋಗೋದು. ಅದಕ್ಕೆ ನೀವು ಮೇಲ್ಗಡೆ ಪಾಟ್ ಇಟ್ಕೊಂಬಿಟ್ರೆ ಆ ಎರೆಹುಳ ಯಾವಾಗ ನೀರು ಜಾಸ್ತಿ ಆಗುತ್ತೆ ಮೇಲಕ್ಕೆ ಬಂದ್ಬಿಟ್ಟು ಪಾಟ್ ಕೆಳಗಡೆ ಸೇವ್ ಆಗ್ತವೆ, ಅದಕ್ಕೆ ಮಾಡ್ಕೋಬೇಕು. ನೋಡಿ, ಇದಂತೂ ತುಂಬ ಕಪ್ಪಗಾಗಿ ಎಲ್ಲ ಕಟ್ಕೊಂಡಿದೆ. ಇದನ್ನು ಫಸ್ಟ್ ಕೈಯಲ್ಲಿ ಹಿಂಗೆಲ್ಲ ಉಜ್ಜಿಬಿಡಿ. ಉಜ್ಜಿಬಿಟ್ಟು ನೀರು ಹಾಕಿ ತೊಳೆದು ಆ ಓಲೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಅದು ಓಲೂ ಕ್ಲೀನ್ ಆಗುತ್ತೆ. ಈ ಥರ ಕೆಲಸಗಳೆಲ್ಲ ಮಾಡ್ಕೋಬೇಕು ಮಳೆಗಾಲದ ಮುಂಚೆ. ಮಳೆಗಾಲದಾಗ ಒಂಥರ, ಬೇಸಿಗೆಗಾಲದಲ್ಲಿ ಒಂಥರ, ಈ ಥರ ಎಲ್ಲ ನಾವು ನೋಡ್ಕೊಂಡು ಬೇಸಿಗೆಗಾಲದಲ್ಲಿ ಮಲ್ಚಿಂಗು, ನೀರು ಕಮ್ಮಿ, ಬೆಳಗ್ಗೆ ಹೊತ್ತು ಸಾಯಂಕಾಲದ ಹೊತ್ತು ನೀರು ಹಾಕೋದು. ಇದು ಮಳೆಗಾಲದಲ್ಲಿ ನೀರು ಹಾಕೋಷ್ಟಿರಲ್ಲ. ಇವನ್ನೆಲ್ಲ ರೆಡಿ ಮಾಡ್ಕೊಂಡ್ರೆ ಮಳೆಗಾಲದಲ್ಲಿ ಏನು ಜಾಸ್ತಿ ಕೆಲಸ ಇರಲ್ಲ. ಅವಾಗವಾಗ ಹೋಗ್ಬಿಟ್ಟು ಗಿಡಗಳು ನೋಡ್ಕೋಬೇಕು. ಆಮೇಲೆ ಬೀಜಗಳು ಏನಾರು ಇಡಂಗಿದ್ರೆ ಮಳೆ ಜೋರಾಗೋಷ್ಟೊತ್ತಿಗೆ ನೀವು ತರಕಾರಿ ಬೀಜ ಅವು ಇವು ಇಟ್ಕೊಳ್ಳಂಗಿದ್ರೆ ಹೀರೆಕಾಯಿ, ಸೋರೆಕಾಯಿ, ಹಾಗಲಕಾಯಿ, ಪಡವಲಕಾಯಿ ಎಲ್ಲ ಇಟ್ಕೋಬೋದು. ಅವನ್ನೆಲ್ಲ ಇಟ್ಕೋಬೇಕು. ಇಟ್ಕೊಂಡ್ರೆ ಅವನ್ನೂ ಚೆನ್ನಾಗಿ ಬೆಳೆಯುತ್ತೆ. ಬಳ್ಳಿಗಳು ಬಂದಾಗ ಅವಕ್ಕೆ ಹಬ್ಬಕ್ಕೆ ನಾವು ದಾರ ಮಾಡ್ಕೊಂಡು ಇದು ಮಾಡ್ಕೊ. ನೋಡಿ, ಇದು ಪ್ಲಾಸ್ಟಿಕ್ ಅಲ್ಲೇ ಅಂಟ್ಕೊಂಡಿದೆ. ಆಮೇಲೆ ಆ ಕಡೆ ಹೋಲ್ ಪೂರ್ತಿ ಮುಚ್ಚೋಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಸೈಡ್ ಹೋಲ್ ಹಾಕಿರೋದ್ರಿಂದ ಇವತ್ತು ದೊಡ್ಡ ದೊಡ್ಡ ಪಾಟಲ್ಲಿ ಕೂಡ ನನಗೆ ಇವತ್ತಿಗೂ ಡ್ರೈನೇಜ್ ಸಿಸ್ಟಮ್ ಏನೂ ಆಗಿಲ್ಲ. ನಾನು ವರ್ಷಕ್ಕೊಂದು ಸರಿ ಈ ಥರ ಹೋಲ್ ನೋಡ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆವಾಗ ನೀರು ಮಳೆಗಾಲದಲ್ಲಿ ನೀರು ಪಾಟ್ಗಳಾಗ ನಿಂತ್ಕೊಳ್ಳಲ್ಲ. ಅಕಸ್ಮಾತ್ ಯಾವ್ದಾದ್ರು ಪಾಟಲ್ಲಿ ನಾನೆಲ್ಲ ಮಾಡಿ ನಿಂತ್ಕೊಳ್ತು ಅಂದರೆ ಯಾವಾಗಾರು ಮಳೆ ಇಲ್ದಾಗ ಆ ಪಾಟ್ ರೀಪಾಟ್ ಮಾಡ್ಕೊಳ್ತೀನಿ. ಹೋಲ್ ಪೂರ್ತಿ ಮುಚ್ಚೋಗಿರುತ್ತೆ ಅವಾಗ. ಆವಾಗ ನಾವು ಎಲ್ಲಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಒಳಗಡೆಯಿಂದ ಮುಚ್ಚಿದಾಗ ನಾವೇನು ಮಾಡೋಕ್ಕಾಗಲ್ಲ. ಆವಾಗ ಆ ಮಣ್ಣು ಪೂರ್ತಿ ತೆಗೆದ್ಬಿಟ್ಟೆ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅದರಿಂದ ನೀವು ಕೆಳಗಡೆ ಹೋಲ್ ಮಾಡ್ಕೊಂಡ್ರು ಈ ಥರ ಸೈಡಲ್ಲಿ ಒಂದೆರಡು ಹೋಲ್ ಮಾಡ್ಕೊಳ್ಳಿ. ಆದಷ್ಟು ದೊಡ್ಡದಾಗೆ ಹೋಲಿದ್ರೆ ವಾಸಿ. ಆಮೇಲೆ ಅದನ್ನು ರೀಪಾಟ್ ಮಾಡೋವಾಗ ತೆಂಗಿನ ನಾರು ಹಾಕ್ಬಿಟ್ಟು ಮೇಲೆ ಕಲ್ಲಿಟ್ಟರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಕೆಲಸ ಮಾಡ್ತಾಯಿದ್ರೆ ಆಪಿ ಬಂದ್ಬಿಟ್ಟು ನೋಡ್ತಾ ಇರುತ್ತೆ ಏನು ಮಾಡ್ತಾರೆ ಅಂತ. ಬಂದ್ಬಿಟ್ಟು ನೋಡಿ ಅಲ್ಲೇ ಓಡಾಡ್ಕೊಂಡು ಇರುತ್ತೆ. ನಾನು ಅಲ್ಲೇನೋ ನೀರು ಹಾಕಿ ತೊಳಿತಾ ಇರೋದಕ್ಕೆ ಅದೇನೋ ಮಾಡ್ತಾರೆ ಅಂತ. ಇದು ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.